ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ಮಟ್ಟದ ಮಕ್ಕಳ ದಿನಾಚರಣೆ ಹಾಗೂ ರಾಜ್ಯಮಟ್ಟಕ್ಕೆ ಆಯ್ಕೆಯಾದ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ಮತ್ತು ಮಕ್ಕಳಿಗೆ ಆರೋಗ್ಯ ತಪಾಸಣೆ ನಡೆಯಿತು.
ಎಂ ಗ್ರೀನ್ ಶಾಲೆ, ವಿಜಯಪುರ. ಎರಡನೇ ಸ್ಥಾನವನ್ನು ಪಡೆದಿರುವ ಅಂಕಿತಾ ಎಸ್. ಪ್ರಬಂಧ. ಈ ಮೂರುಗಳಲ್ಲಿ ಸ್ಪರ್ಧೆಯಲ್ಲಿ ಸೃಜನಾತ್ಮಕ ಬರವಣಿಗೆ ಸಾತ್ವಿಕ, ಹರ್ಷ ಇಂಟರ್ನ್ಯಾಷನಲ್ ಸ್ಕೂಲ್, ದಾಬಸ್ಪೇಟೆ, ನೆಲಮಂಗಲ. ಹಾಗೆ ಸೃಜನಾತ್ಮಕ ಪ್ರದರ್ಶನದಲ್ಲಿ ಎರಡನೇ ಬಹುಮಾನ ಶಾಸ್ತ್ರೀಯ ನೃತ್ಯ, ಏಳನೇ ತರಗತಿಯ ಕೆಪಿಎಸ್ ಶಾಲೆ, ವಿಶ್ವನಾಥಪುರ, ದೇವನಹಳ್ಳಿ ತಾಲೂಕು, ಕನಸು.
ಭವ್ಯ ಭಾರತವನ್ನು ಕಟ್ಟಬೇಕಾದರೆ, ಬಲಿಷ್ಠವಾದ ರಾಷ್ಟ್ರವನ್ನು ಮಾಡಬೇಕಾದರೆ ಇಂದಿನ ಮಕ್ಕಳು ನಾಳಿನ ಪ್ರಜೆಗಳು, ಅವರ ಕರ್ತವ್ಯ ಅಂತೇಳಿ ಹೇಳ್ತಾರೆ. ಆದ್ದರಿಂದ ಮಕ್ಕಳ ಮುಖ್ಯವಾದಂಥದ್ದು ನಾವು ಆರೋಗ್ಯ. ಇವತ್ತು ಆರೋಗ್ಯ ಇಲಾಖೆಯವರು ಒಳ್ಳೆಯ ಕಾರ್ಯಕ್ರಮವನ್ನು ಮಾಡಿದರೆ, ವಿಶೇಷವಾಗಿ ಕೃಷ್ಣಾರೆಡ್ಡಿ ಮತ್ತು ಅವರ ಸಂಘಟನೆಯ ಎಲ್ಲ ಡಾಕ್ಟರ್ಸು, ಸಿಬ್ಬಂದಿಗೂ ಧನ್ಯವಾದಗಳನ್ನು ತಿಳಿಸೋಣ. ಯಾಕಂದರೆ ಈ ಮಕ್ಕಳ ಆರೋಗ್ಯ ಬಹಳ ಮುಖ್ಯ. ಆರೋಗ್ಯ ಎಳ ವಯಸ್ಸಿನಲ್ಲಿ ಸರಿ ಮಾಡಿದರೆ ಅದರಿಂದ ಮಕ್ಕಳಿಗೆ ಮುಂದೆ ಕಾಯಿಲೆ ಬರೋದೇ ಕಡಿಮೆ ಆಗ್ತದೆ. ಅದರಿಂದ ಮುಂದಾಲೋಚನೆ ಮಾಡಿ ಒಳ್ಳೆಯ ಕೆಲಸವನ್ನು ಮಾಡಿದ್ದಾರೆ. ಅದರ ಮುಖಾಂತರ ಸಾಕಷ್ಟು ಇವತ್ತು ತಪಾಸಣೆ ಮಾಡಿದ್ದಾರೆ. ತಪಾಸಣೆಯಲ್ಲಿ ಕೂಡ ಸುಮಾರು.